ದಾವಣಗೆರೆ ಜಿಲ್ಲೆ ಜಿಲ್ಲಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ದಿನಾಂಕ ಹತ್ತು ಒಂಬತ್ತು ಎರಡು ಸಾವಿರ ಇಪ್ಪತ್ನಾಲ್ಕರಂದು ಮಧ್ಯಾಹ್ನ ಸಮಯ ನಾಲ್ಕು ಗಂಟೆಗೆ ಏರ್ಪಡಿಸಲಾಗಿದ್ದ ಹದಿನೈದು ಒಂಬತ್ತು ಎರಡು ಸಾವಿರ ಇಪ್ಪತ್ನಾಲ್ಕರಂದು ನಡೆಯಲಿರುವ ಪ್ರಜಾಪ್ರಭುತ್ವ ದಿನಾಚರಣೆಯ ಕಾರ್ಯಕ್ರಮದ ಅಂಗವಾಗಿ ಜಿಲ್ಲಾಧಿಕಾರಿಗಳು ಪೂರ್ವಭಾವಿ ಸಭೆಯನ್ನು ಕರೆದಿದ್ದು, ಈ ಒಂದು ಸಭೆಯಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಎಡಿಸಿ ಅವರು ಹಾಗೂ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಹಾಗೂ ದಾವಣಗೆರೆ ನಗರಸಭೆ ಕಮಿಷನರ್ ಅವರು, ಎಲ್ಲ ಸಂಘ ಸಂಸ್ಥೆಯ ಪದಾಧಿಕಾರಿಗಳು, ಎಲ್ಲ ಆಡಳಿತ ವರ್ಗದ ಅಧಿಕಾರಿಗಳು ಭಾಗವಹಿಸಿದರು.
ಮುಖ್ಯವಾಗಿ safety is very very important. Traffic ಇರ್ತದೆ, ಸೇಫ್ಟಿ ಇರ್ತದೆ. ನಮ್ಮ ಎಲ್ಲ ಪೊಲೀಸ್ ಇಲಾಖೆಯವರು ಕೂಡ ಆ, ಅದಕ್ಕೆಲ್ಲ ಬಂದೋಬಸ್ತನ್ನ, ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಅನ್ನು ಮಾಡ್ತಾರೆ. ಸೊ ನೀವು ಕೂಡಲೇ ನಿಮ್ಮ ಲೋಕಲ್ ನೀವು ಏನ್ ಮಾಡಿ, ಒಂದು ಮೀಟಿಂಗ್ ಮಾಡಿಸ್ಕೊಂಡು ಎಲ್ಲರಿಗೂ ಜವಾಬ್ದಾರಿ, ಮೈಕ್ರೋ ಲೆವೆಲ್ ಪ್ಲಾನಿಂಗ್ ಆಗ್ಬೇಕಿದು. ಸುಮ್ಮನೆ ಇಲ್ಲಿ ನಾವು ಕೂತ್ಕೊಂಡು ನಾವೀಗ ಮ್ಯಾಕ್ರೋ ಲೆವೆಲ್ ಪ್ಲಾನ್ ಹೇಳಿದೀವಿ. ಮೈಕ್ರೋ ಲೆವೆಲ್ಗೆ ಯಾರ್ಯಾರು ಇರ್ತಾರೆ, ಒಂದ್ kilometre, first kilometre one to eighty kilometre ಯಾರು ಇರ್ತಾರೆ, ಆ ಏಯ್ಟಿ ಒಂದ್ ಕಿಲೋಮೀಟರ್ ನಲ್ಲಿ ನಾಲ್ಕು ಜನ ಯಾರ್ಯಾರು, ನಾಲ್ಕು ಜನ ಎಷ್ಟು ಜನ ನೀವು ಕರ್ಕೊಂಡ್ ಬರ್ತೀರಿ, ಜವಾಬ್ದಾರಿಯನ್ನು ಸಂಪೂರ್ಣ ಜವಾಬ್ದಾರಿನ ಹಾಕಿ ನೀವು ಪ್ಲಾನ್ ಇಟ್ಕೊಬೇಕು. ಅಂದ್ರೆ ಎಂಬತ್ತು kilometre you should have a micro plan. ಅರ್ಥ ಆಯ್ತಾ? ಕೇವಲ ಹದಿನೈದು ನಿಮಿಷ ಆಗಿರೋದ್ರಿಂದ time minute to minute program ಅನ್ನ ಮಾಡಿಕೊಂಡು ನೀವು ವ್ಯವಸ್ಥೆ ಮಾಡ್ಕೊಳ್ಬೇಕು. ಇನ್ನು ಎರಡನೇದು, ಸಂಘಟನೆಗಳು ಯಾರ್ಯಾರು ಬರ್ತಾರೆ ಅಂತ ಹೇಳಿ ರಿಜಿಸ್ಟ್ರೇಷನ್ ನೀವು ಮಾಡ್ಕೊಳ್ತೀರಿ. ಆ, ರೈತ ಸಂಘ ಆಗ್ಬೋದು, ದಲಿತ ಸಂಘರ್ಷ ಡಿ ಎಸ್ ಎಸ್ ಗಳಾಗ್ಬೋದು, ಕನ್ನಡ ಪರ ಸಂಘಟನೆಗಳಾಗ್ಬೋದು, ಎನ್ ಜಿ ಒಸ್ಗಳಾಗ್ಬೋದು, ಇತ್ಯಾದಿ ಯಾವುದೇ ಸಂಘಟನೆಗಳು. ಸೊ ತಾವು ಬಂದರೂ ಕೂಡ ನೀವು ನಮ್ಮ ತಹಶೀಲ್ ಅವರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಅವರಿಂದ ನೀವು ಮಾಹಿತಿಯನ್ನು ಪಡ್ಕೊಳ್ಳಿ. ಅದಲ್ಲದೆ ದಾವಣಗೆರೆ ಜಿಲ್ಲೆಯಿಂದ ನೀವೇನಾದ್ರು ಎಷ್ಟು ಜನ ಬರ್ತೀರಿ ಅಂತ ಹೇಳಿದ್ರು we are welcome. So ಎಷ್ಟು ಜನ ಬರ್ತಾರೋ ಅಷ್ಟು ಜನ ನಮಗೆ ಮಾಸ್ ಸಕ್ಸಸ್ ಆಗುತ್ತೆ ಅಂತಕ್ಕಂಥದ್ದು ನಮ್ಮ ಎಲ್ಲರ ಅಭಿಪ್ರಾಯ.
ಈ ಸಂದರ್ಭದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಮಾತನಾಡಿ, ಸರ್ಕಾರದ ಆದೇಶದ ಮೇರೆಗೆ ಪ್ರಜಾಪ್ರಭುತ್ವದ ದಿನಾಚರಣೆಯನ್ನು ಆಚರಣೆ ಮಾಡುತ್ತಿದ್ದು, ಈ ಒಂದು ಕಾರ್ಯಕ್ರಮ ಹರಿಹರ ನಗರದಲ್ಲಿ ನಡೀತಾ ಇದೆ. ಹಾಗಾಗಿ ನಮ್ಮ ಗುರಿ ಎಂಬತ್ತು ಕಿಲೋಮೀಟರ್ ಮಾನವ ಸರಪಳಿಯನ್ನು ನಿರ್ಮಾಣ ಮಾಡುವುದು. ಹಾಗಾಗಿ ಎಲ್ಲ ಸಾರ್ವಜನಿಕರು, ಮಕ್ಕಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಳ್ಬೇಕು ಅಂತ ತಿಳಿಸಿದರು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಮಾತನಾಡಿ, ಈ ಕಾರ್ಯಕ್ರಮವನ್ನು ಎಂಬತ್ತು ಕಿಲೋಮೀಟರ್ ಉದ್ದದ ಮಾನವ ಸರಪಳಿ ನಿರ್ಮಾಣ ಮಾಡುವ ಕಾರ್ಯಕ್ರಮದಲ್ಲಿ ನಮ್ಮ ಇಲಾಖೆಯು ತಮ್ಮೊಂದಿಗೆ ಇದ್ದು ಕಾರ್ಯಕ್ರಮವನ್ನು ಜಾಗೃತಿಯಿಂದ ನಡೆಯುವಂತೆ ನೋಡಿಕೊಳ್ತೇವೆ ಅಂತ, ಹಾಗೂ ಎಷ್ಟು ಸಾಧ್ಯವೋ ಅಷ್ಟು ಜನರು ಈ ಒಂದು ಪ್ರಜಾಪ್ರಭುತ್ವದ ದಿನಾಚರಣೆಯ ಹಬ್ಬವನ್ನು ಆಚರಿಸಲು ಸಹಕರಿಸಬೇಕು ಅಂತ ಈ ಸಂದರ್ಭದಲ್ಲಿ ತಿಳಿಸಿದರು.
ನೀವೆಲ್ಲರೂ ಕೂಡ ಸ್ವಯಂ ಬಂದು ಭಾಗವಹಿಸಬೇಕು ಅನ್ನೋದೇ ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ. ಯಾಕೆ ಅಂತ ಹೇಳಿದ್ರೆ ನಿಮ್ಮೆಲ್ರಿಗೂ ಗೊತ್ತಿದೆ, ಪ್ರಜಾಪ್ರಭುತ್ವ ಅಂತಾನೆ ಹೇಳಿದ್ರೆ ಜನರು ಜನರಿಗಿನ್ ಜನರಿಂದ ಜನರಿಗಾಗಿ ಅಂತ ಹೇಳ್ತಾರೆ. ಇಲ್ಲಿ ಸುಮಾರು ಎಂಬತ್ತು ಕಿಲೋಮೀಟರ್ ಅಷ್ಟು ಹ್ಯೂಮನ್ ಚೈನ್ ಇರ್ತದೆ. ಎಪ್ಪತ್ತು ಸಾವಿರಕ್ಕಿಂತಲೂ ಹೆಚ್ಚು ಮಕ್ಕಳು ಇದರಲ್ಲಿ ಪಾರ್ಟಿಸಿಪೇಷನ್ ಮಾಡ್ತಾರೆ ಅನ್ನೋದು ಒಂದು ಇದೆ. ಸೊ ಹಾಗಾಗಿ ನೀವೆಲ್ಲರೂ ಕೂಡ ಪಾರ್ಟಿಸಿಪೇಷನ್ ಮಾಡಿದ್ರೆ ಅದು ಸಂಡೇ ಇರ್ತದೆ. ಅಷ್ಟು ದೊಡ್ಡ ಹ್ಯೂಮನ್ ಚೈನ್ ಆಗೋ ಇರೋದ್ರಿಂದ ಎಲ್ಲಾ ವಿವಿಧ ವರ್ಗಗಳ ಜನರು ಸಮಾಜದಲ್ಲಿ ಪಾರ್ಟಿಸಿಪೇಷನ್ ಮಾಡಿದ್ರೆ ನಾವು ಪ್ರಜಾಪ್ರಭುತ್ವದ ಮೌಲ್ಯಗಳನ್ನ ಎತ್ತಿ ಹಿಡಿಯುವಲ್ಲಿ ಮತ್ತೆ ಅದನ್ನ ಇನ್ನೂ ಹೆಚ್ಚು ಸ್ಟೆಬಿಲೈಸ್ ಮಾಡೋದ್ರಲ್ಲಿ ಒಳ್ಳೆಯ ಪಾತ್ರ ವಹಿಸ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತ. ಅದಲ್ಲದೆ ಈ ವರ್ಷದ ನಾನು ನೋಡ್ತಾ ಇದ್ದೆ ಥೀಮ್, ಎರಡ್ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ವರ್ಷದ ಇಂಟರ್ನ್ಯಾಷನಲ್ ಡೇ ಫಾರ್ ಡೆಮಾಕ್ರಸಿ ಏನಿದೆಯಲ್ಲ, ಅದ್ರದ್ದು ಥೀಮು ಕೂಡ "Empowering the future generation with artificial intelligence". ನಾನೀಗೇನ್ A one ಅಂತ ಹೇಳ್ತಾ ಇದ್ನಲ್ಲ, ಈಗ ಎಲ್ಲಾ ಕಡೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನ ತುಂಬಾ ಯೂಸ್ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ಅವೇರ್ನೆಸ್ ಮತ್ತೆ ಇನ್ ಮುಂದೆ ನಮ್ಮ ಫ್ಯೂಚರ್ ಜನರೇಷನ್ಗೂ ಕೂಡ ಈ ಡೆಮಾಕ್ರಸಿ ಅಂದ್ರೆ ಏನು, ಡೆಮಾಕ್ರಟಿಕ್ ವ್ಯಾಲ್ಯೂಸ್ ಅಂದ್ರೆ ಏನು, ನಮ್ಮ ಕಾನ್ಸ್ಟಿಟ್ಯೂಷನಲ್ ವ್ಯಾಲ್ಯೂಸ್ ಬಗ್ಗೆ ಏನ್ ತಿಳ್ಕೊಳ್ಬೇಕು, ಮುಂದಿನ ಜನರೇಷನ್ಗೆ ಇದ್ರ ಬಗ್ಗೆ ತಿಳಿಸೋದು ಬಹಳ ಮುಖ್ಯ ಇದೆ ಅನ್ನೋದೊಂದು ಉದ್ದೇಶ. ಹಾಗಾಗಿ ನೀವೆಲ್ಲರೂ ಅವತ್ತು ಸ್ವತಃ ತಾವೇ ಬಂದು ಇನ್ವಾಲ್ವ್ ಆಗಿ ಪಾರ್ಟಿಸಿಪೇಷನ್ ಮಾಡಿದ್ರೆ, ಅಷ್ಟು ದೊಡ್ಡ ಎಂಬತ್ತು ಕಿಲೋಮೀಟರ್ ಅಂದ್ರೆ ಮಕ್ಳಿರ್ತಾರೆ, ಅವ್ರಿಗೆ ಸ್ವಲ್ಪ ನಾವು ಕರೆಕ್ಟ್ ಆಗಿ ಬಂದೋಬಸ್ತು ಮಾಡ್ಬೇಕಾಗ್ತದೆ. ಯಾಕಂದ್ರೆ ಆ ಕಡೆ ಈ ಕಡೆ ಹೋಗ್ತಾ ಇರ್ತಾರೆ. ನೀವು ದೊಡ್ಡವ್ರ ಪಾರ್ಟಿಸಿಪೇಷನ್ ಚೆನ್ನಾಗಿ ಇದ್ರೆ ಜವಾಬ್ದಾರಿಯಿಂದ ಆ ಮಕ್ಳು ಕೂಡ ಮಾಡ್ತಾರೆ. ನಾವ್ we are all together ಅನ್ನೋದನ್ನ ಸೂಚಿಸ್ಲಿಕ್ಕೇನೆ ನಾವು ಈ ಹ್ಯೂಮನ್ ಮಾನವ ಸರಪಳಿಯನ್ನ ಮಾಡ್ತಾ ಇರೋದು. ಅದು ಸಕ್ಸಸ್ಫುಲ್ ಆಗ್ಬೇಕಂತ ಹೇಳಿದ್ರೆ ನೀವು ಎಷ್ಟು ಎಲ್ರು ತಾವೇ ಸ್ವಯಂ ಬಂದು ಉತ್ಸಾಹದಿಂದ ಪಾರ್ಟಿಸಿಪೇಟ್ ಮಾಡ್ತೀರಾ, ಅಷ್ಟು ಹೆಚ್ಚು ಬಲ ಡೆಮಾಕ್ರಸಿ ಬಲಿಷ್ಠ ಆಗ್ತದೆ. ಸೊ ನಾವೊಂದು ಸದೃಢವಾದ ಪ್ರಜಾಪ್ರಭುತ್ವವನ್ನು ಕಟ್ಟುವ ನಿಟ್ಟಿನಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಏನು ಸೆಪ್ಟೆಂಬರ್ ಹದಿನೈದು ಇದೆ, ನಿಮ್ಮೆಲ್ಲರದ್ದು ಮ್ಯಾಕ್ಸಿಮಮ್ ಪಾರ್ಟಿಸಿಪೇಷನ್ ಆಗ್ಲಿ ಅಂತ ಹೇಳಿ ಅದಕ್ಕೋಸ್ಕರನೇ ಈ ದಿವಸದ ಜಿಲ್ಲಾಡಳಿತದ ಮೀಟಿಂಗು. ಇದಲ್ಲದೆ ಈಗಾಗಲೇ ಡಿ ಸಿ ಸಾಹೇಬರು ಹೇಳ್ದಂಗೆ ಎಲ್ಲಾ ತಾಲೂಕಾ ಹಂತದಲ್ಲೂ ಕೂಡ ಇಒಸ್ ಮತ್ತೆ ತಹಸೀಲ್ದಾರ್ಗಳು ಮೀಟಿಂಗ್ ಮಾಡಿ ತಮ್ಗಳಿಗೆ ಎಲ್ಲರಿಗೂ ಇನ್ನೂ ಏನಾದ್ರೂ ರೂಪು ರೂಷೆ ರೇಷೆಗಳಿದ್ರೆ ಮತ್ತೆ ತಮ್ಗೆ ಏನಾದ್ರೂ ಡೌಟ್ಸ್ ಇದ್ರೆ ಅದ್ರ ಬಗ್ಗೆ ಕೂಡ ಕ್ಲಿಯರ್ ಮಾಡ್ತಾರೆ. Thank you.
ಹಾಗೂ ಈ ಒಂದು ಕಾರ್ಯಕ್ರಮ ಹರಿಹರದಲ್ಲಿ ನಡೆಯುತ್ತಿರುವುದಕ್ಕೆ ಹರಿಹರ ತಾಲೂಕಿನಿಂದ ಆಗಮಿಸಿದಂತಹ ಎಲ್ಲ ಸಂಘ ಸಂಸ್ಥೆಯವರು ಕೃತಜ್ಞತೆಯನ್ನು ತಿಳಿಸಿದರು. ಹಾಗೂ ತಮ್ಮೊಂದಿಗೆ ನಾವುಗಳು ಸದಾ ಕೈ ಜೋಡಿಸ್ತೇವೆ ಅಂತ ಎಲ್ಲರೂ ಜಿಲ್ಲಾಧಿಕಾರಿಗಳಿಗೆ ಭರವಸೆಯನ್ನು ನೀಡಿದರು. ವರದಿ ಕ್ಯಾಮರಾಮ್ಯಾನ್ ಹಜರತ್ ಅಲಿ ಜೊತೆ L Tippesh, Davanagere Power News One channel, Harihara.